ಹೇಳ್ರಿ.
ಶ್ರೀಮತಿ ಎಸ್ ಸಿ ಪ್ರೌಢಶಾಲೆ ಕಾಸೋತ್ಸವ ಶರಣು ಶರಣಾರ್ಥಿ ಸರ್.
ಹಾ, ಶರಣ ಶರಣಾರ್ಥಿ.
ನೈಸರ್ಗಿಕ ಆಮ್ಲಗಳು ರೀ.
ಹ್ಮ್.
ನೈಸರ್ಗಿಕ ನೈಸರ್ಗಿಕ ತಯಾರಿಸರು ಹಂಚಿಕೆ, ಟೊಮೆಟೊ, ನಿಂಬೆಹಣ್ಣು, ಮೊಸರು.
ಹಾ, ಹುಂಚಿ ಹುಳಿ. ಹ್ಮ್.
ನಿಸರ್ಗ ತಯಾರಿಸಿರುವ ಆಮ್ಲಗಳಿಗೆ ನೈಸರ್ಗಿಕ ಆಮ್ಲ. ಕೃತಕ ಆಮ್ಲ, ಮಾನವ ನಿರ್ಮಿತ ಆಮ್ಲಗಳಿಗೆ ಪ್ರತ್ಯೇಕ ಪ್ರತ್ಯಾಮ್ಲ ನೂರು ಇದ್ರಿ ಸರ್.
ಜರ ಸೌಂಡ್ ಗಚ್ಚಿ ಮಾಡಿ ಹೇಳು. ಅದು ಏನದು?
ಇದು ಅರಿಶಿನ ಹಚ್ಚಿದ ಪೇಪರ್.
ಹಾ, ಟೆಸ್ಟ್.
ಇದು ಆಮ್ಲದಲ್ಲಿ ಯಾವುದೇ ತರನಾದ ಬಣ್ಣವನ್ನು ಹೊಂದುವುದಿಲ್ಲ, ಬದಲಾವಣೆ ಆಗುವುದಿಲ್ಲ. ಅದೇ ರೀತಿ ಪ್ರತ್ಯಾಮ್ಲದಲ್ಲಿ ತಕ್ಷಣ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ.
ಹಾ, ಆಮ್ಲ ಬಿಟ್ಟಿ. ಇದು ಏನದು? ಯಾವುದು?
ಸಾಬೂನಿನ ದ್ರಾವಣ.
ಸಾಬೂನು.
ಭೋಜನ ಕಳಕ್ಕೆ ಬಂದಿದ್ದೀವಿ ಅಲ್ಲಿ.
ಅದು ಹಾವಿನ ತಿಂದು ಬದುಕುತ್ತದೆ. ಅದು ಸತ್ತ ನಂತರ ಅವು ಕೆಟ್ಟ ವಾಸನೆ.
ಸಾಮಾನ್ಯವಾಗಿ ಮೂರು ವಿಧಾನಗಳು ಬರ್ತವೆ. ಒಂದು ಸೌರಶಕ್ತಿಯ ಮೂಲಕ, ಎರಡನೇದು ವಾಯುಶಕ್ತಿಯ ಮೂಲಕ, ಮೂರನೇದು ಜಲವಿದ್ಯುತ್. ಈ ಮೂರರಲ್ಲಿ ಇದು ಒಂದು ನಾಲ್ಕನೇ ಹೊಸ ಎಡಿಷನ್ ಅದ. ಇದಕ್ಕೆ ರೋವರ್ ಮೆಕ್ಯಾನಿಸಮ್ ಸಿಸ್ಟಮ್ ಅಂತ. ಇದು ಹೇಗೆ ಕೆಲಸ ಮಾಡ್ತಾರೆ ಅಂದ್ರೆ, ಒಂದು ರಸ್ತೆ ಮಾದರಿ ಇರ್ತದೆ, ಅದಕ್ಕೆ ಸ್ಪೀಡ್ ಬ್ರೇಕರ್ಸ್ ಇರ್ತಾವೆ. ಆ ಸ್ಪೀಡ್ ಬ್ರೇಕರ್ನ ಒಳಗಡೆಯಲ್ಲಿ ಸೆನ್ಸರ್ಸ್ ಮತ್ತು ಡೈನಮೋ ಅಳವಡಿಸ್ತಾರೆ. ಆ ಸ್ಪೀಡ್ ಬ್ರೇಕರ್ನ ಮೇಲ್ಗಡೆಯಿಂದ ಯಾವುದೇ ಒಂದು ವಾಹನ ಹೋದಾಗ ಆ ವಾಹನದ ತೂಕ ಮತ್ತು ಒತ್ತಡದಿಂದ ಒಳಗಡೆ ಇರುವಂತಹ ಡೈನಮೋ ತಿರುಗ್ತದೆ. ಡೈನಮೋ ತಿರುಗೋದ್ರಿಂದ ಯಾಂತ್ರಿಕ ಶಕ್ತಿ ವಿದ್ಯುತ್ ಶಕ್ತಿಯಾಗಿ ಮಾರ್ಪಾಡಾಗ್ತದೆ. ಅದರಿಂದ ನಾವು ಸುಲಭವಾಗಿ ವಿದ್ಯುತ್ ಪಡೆಯಬಹುದು. ಇದು ನಮ್ಮ ದೇಶದಲ್ಲಿ ಮೂರು ಸ್ಥಳಗಳಲ್ಲಿ ಕಂಡು ಬರ್ತದೆ ರೀ: ಬೆಂಗಳೂರು, ಮುಂಬೈ, ದಿಲ್ಲಿ. ಅಲ್ಲಿ ಸಕ್ಸಸ್ ಆಯ್ತಂದ್ರೆ ಆಲ್ ಓವರ್ ಇಂಡಿಯಾದಾಗೂ ನಮ್ಗೆ ಕಂಡು ಬರ್ತದೆ.
ಏನದ ತಂಗಿ?
ಸಾಂಪ್ರದಾಯಿಕ ಮತ್ತು ಆಧುನಿಕ ಸಲಕರಣೆಗಳು.
ಹಾ.
ಸಾಂಪ್ರದಾಯಿಕ ಅಂದ್ರೆ ನೇಗಿಲು, ನೇಗಿಲು, ಕಲ್ಟಿವೇಟರ್, ಕೂರಿಗೆ, ಎತ್ತಿನ ಬಂಡಿ.
ಹ್ಮ್.
ನೇಗಿಲದಿಂದ ಹೊಲಗಳನ್ನು ಉಳುಮೆ ಮಾಡ್ತಾರೆ.
ಹ್ಮ್.
ಕಲ್ಟಿವೇಟರ್
ಸ್ವಲ್ಪ ಗಚ್ಚಿ ಹೇಳ್ರಿ.
ಕಲ್ಟಿವೇಟರ್ದಿಂದ ಮಣ್ಣನ್ನು ಹದಗೊಳಿಸ್ತಾರೆ.
ಹಾ.
ಕೂರಿಗೆದಿಂದ ಬೀಜಗಳನ್ನು ಬಿತ್ತುತ್ತಾರೆ.
ಹಾ.
ಕುಡುಗೋಲಿಂದ ಪಕ್ವವಾದ ಬೆಳೆಗಳನ್ನು ಕತ್ತರಿಸ್ತಾರೆ. ಎತ್ತಿನ ಬಂಡಿ ಮತ್ತು ಟ್ರ್ಯಾಕ್ಟರ್ದಿಂದ ರಾಶಿಯಾದ ಬೆಳೆಗಳನ್ನು ಮನೆಗೆ ಅಥವಾ ಅಂಗಡಿಗಳಲ್ಲಿ ಸಹ ಇದು ಮಾಡ್ತಾರೆ.
ಹ್ಮ್.
ಇವೆಲ್ಲ ಆಧುನಿಕ ಸಲಕರಣೆ.
ಹಾ. ಹ್ಮ್.
Here we will uh, collect the rain water. ಇದು rain water harvesting.
ಹ್ಮ್.
ಇಲ್ಲಿ ನಾವು ನೀರು ಸ್ಟೋರ್ ಮಾಡ್ತೇವ್ರಿ.
ಹ್ಮ್. ಹ್ಮ್.
ಇದಕ್ಕ ರೈನ್ ವಾಟರ್ ಸ್ಟೋರ್ ಅಂತಾರೆ.
ಹ್ಮ್.
ಇದರಿಂದ ನಾವು ವೆಹಿಕಲ್ ಯೂಸ್ ಮಾಡ್ತೇವ್ರಿ ನೀರು, ಮತ್ತ ಫಾರ್ಮಿಂಗ್ ಯೂಸ್ ಮಾಡ್ತೇವಿ, ಎಲ್ಲ ಯೂಸ್ ಮಾಡ್ತೇವಿ.
ಹ್ಮ್. ಹ್ಮ್.
ಅವೆಲ್ಲ ವೇಸ್ಟ್ ವಾಟರ್ ಇರ್ತಾವಲ್ರಿ, ಅವೆಲ್ಲ ಕುಡಿಲಕ್ ಆಗಲ್ರಿ ನಮ್ಗೆ.
ಹ್ಮ್. ಹ್ಮ್.
ವೇಸ್ಟ್ ವಾಟರ್ ಕುಡಿಲಕ್ ಆಗಲ್ಲ. ಇವೆಲ್ಲ ಪ್ಯೂರಿಫೈ ಮಾಡ್ಸಲಕ ನಾವು ಕೋನು, ಸ್ಟೋನ್ ಎಲ್ಲ ಯೂಸ್ ಮಾಡ್ತೇವೆ. ಅದಕ್ಕೆ Rain water harvesting.
ಹೌದೇನ್ರಿ? ಹ್ಮ್. ನಿಮ್ಮ ಹೆಸರು ಏನಂದ್ರಿ?
ಸಂಜನಾ.
ಸಂಚಲ. ನಿಮ್ಮ ಹೆಸರೆಂತ?
ನನ್ನ ಹೆಸರು ಚಂದ್ರ.
ಹಾ.
ಫಾರ್ಮಿಂಗ್, ವೆಹಿಕಲ್
ಹಾ.
ನಾವು ಮೂರ್ ಬಾಟಲ್ ಮೂರ್ ಬಾಟಲ್ ತಂದೀವ್ರಿ.
ಹಾ.
ಇದ್ರಾಗ ಒಂದೇ ಮಣ್ಣು ಹಾಕಿವಿ.
ಹಾ.
ಇದ್ರ ಕಲ್ಲ, ಎಲಿ, ಮಣ್ಣ.
ಹಾ.
ಇದ್ರ ಹುಲ್ಲವ, ಎಲಿ ಅವ, ಇಲ್ಲಿ ಸೈಡಿಗೆ ಹೂವು ಅವ.
ಇಲ್ಲಿ ಮೂರು ಇಟ್ಟಿರಲ್ಲ ಇವು ಗ್ಲಾಸ್ ಏನು?
ಇವು ಮೂರ್ ಗ್ಲಾಸ್ ಇದ್ರ ನೀರ್ ಎಟ್ ಹೊಲ್ಸ್ ಬರ್ತಾವ ನೀವು ತೋರಿಸ್ತಾ.
ಹಾ.
ಈಗ ನಾವು ಇದ್ರಾಗ ನೀರ್ ಹಾಕ್ದೇವ್, ಇದ್ರ ಏನ್ ಬರ್ತಾವ, ಮಣ್ಣಿನ ಜೊತೆ ನೀರ್ ಬರ್ತದೆ.
ಹ್ಮ್.
ಅದಕ್ಕ ನೀರ್ ತೋಲ್ ಹೊಲ್ಸ್ ಬರ್ತಾವ.
ಹ್ಮ್.
ಅದೇ ಇದ್ರಾಗ ಇದು ಒಜ್ಜಿಸ್ಲಕ ಥೋಡೆ ಥೋಡೆ ಹೊಲ್ಸ್.
ಜರ ಸೌಂಡ್ ಹೆಚ್ಚು.
ಥೋಡೆ ಲೈಟ್ನಿಂದ ಚಂದ ಬರ್ತದೆ.
ಹ್ಮ್.
ಆಮ್ಯಾಗ ಇದ್ರಾಗ
ಹಾ. ಹಾ.
ಅಡ್ಡರ್ ಬರ್ತದೆ. ಮತ್ತೆ ಜಾಸ್ತಿ ಹಿಂಗಾಗೋದು ಬಿಲ್ಡಿಂಗ್ ಕಟ್ಟೋ ಸಲಕ.
ಹಾ.
ಈಗ ನಾವೇನ್ ಮಾಡಿರ್ತೀವಿ, ಮನುಷ್ಯರು ಗಿಡಗಳು ಕಟ್ಟಿರ್ತೀವಿ, ಹುಲ್ಲಿನ ಪ್ರದೇಶ ಕ್ಲೀನ್ ಮಾಡಿ ಅಲ್ಲಿ ಮನೆ ಕಟ್ಟೋದು.
ಹಾ.
ಹಂಗ್ ಮಾಡ್ಲತ್ತೀವಿ. ಅದಕ್ಕೆ ಮಣ್ಣು ಹಂಗೆ ಆಗತ್ತೆ.
ಹೌದೇನು? Good good, very good.
Savita madam phone ತಗೊಂಡು, ಯಾರ್ದ್ರ ಫೋನ್ ತಗೊಂಡು ಫೋನ್ ಹಚ್ಚಿ.
ತಮ್ಮ ರಥದ ಬಗ್ಗೆ ಎಕ್ಸ್ಪ್ಲೇನ್ ಮಾಡು. ಹಾಂ, ಹೇಳು, ಕನ್ನಡದಾಗ ಹೇಳು.
ಕಲ್ಲಿನ ರಥದ ಹಂಪಿದಾಗ ಅದ.
ಹಾಂ, ಹೌದಾ?
ಹದಿನಾರನೇ ಶತಮಾನದಾಗ.
ನಿಮ್ಮ ಹೆಸರೇನು ಫಸ್ಟ್?
ನನ್ನ ಹೆಸರು ಅಖಿಲ್ ಅದ ರೀ.
ಎಷ್ಟನೇ ಕ್ಲಾಸ್?
ಒಂಬತ್ತನೇ ಕ್ಲಾಸ್.
ಯಾವ ಸ್ಕೂಲು?
ಅನುಭವ ಮಂಟಪ ಗುರುಕುಲ ಪ್ರೌಢಶಾಲೆ, ಸಂತೂರ್.
ಹಾಂ, ಓಕೆ.
ಇದು ಹದಿನಾರನೇ ಶತಮಾನದಾಗ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರೊಬ್ಬ ನಿರ್ಮಾಣ ಮಾಡ್ಯಾರ.
ಹಾಂ. ಕೃಷ್ಣದೇವರಾಯ.
ಹಾ ರೀ.
ಹಾಂ.
ಯಾಕ ನಿರ್ಮಾಣ ಮಾಡ್ರ ಅಂದ್ರ ಒಡಿಶಾ ರಾಜ್ಯದಾಗ ಈಗ ಒಡಿ- ಕಳಿಂಗನ ಊರಲ್ಲಿ ಮಹಾರಾಜ ಗಜಪತಿ ಎಂಬ ಜೊತೆ ಯುದ್ಧ ಮಾಡುವಾಗ ಈ ರೀತಿ ಕಲ್ಲಿನ ರಥ ಅಲ್ಲಿ ಒಡಿಶಾ ಕೋನಾರ್ಕ್ ಸೂರ್ಯ ಮಂದಿರದಾಗ ಬಿದ್ದರಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನೋಡಿ ಅವ್ರು ಪ್ರಭಾವಿತಗೊಂಡು ಈ ರೀತಿ ನಮ್ಮಲ್ಲಿ ನಿರ್ಮಾಣ ಮಾಡ್ಬೇಕಲ್ಲ ಅಂತ ಮಾಡ್ಯಾರ. ಇದು ಈ ರೀತಿ ಕಲ್ಲಿನ ರಥ ಮೂರು ತಲೆವರಿ ಭಾರತಕ್ಕೆ ಒಟ್ಟಂದ್ರ ಒಂದು ಒಡಿಶಾ ಕೋನಾರ್ಕ್ ಸೂರ್ಯ ಮಂದಿರ, ಮತ್ತು ನಮ್ಮಲ್ಲಿ ಹಂಪಿದಾಗೆ ಒಂದರೆ, ಮತ್ತು ತಮಿಳುನಾಡಿನ ಮಹಾಬಲಿಪುರಂ ಆಗುತ್ತೆ.
ಹ್ಮ್.
ಇದು ದ್ರಾವಿಡ ಶೈಲಿನ ಕೆತ್ತನೆಗೊಂಡಿದ್ದಾರೆ, ವಾಸ್ತುಶಿಲ್ಪ ಶೈಲಿ. ಇವು ಅನೋ ನೋಡ್ತಿರಲ್ಲ ನೀವು?
ಹಾಂ.
ಮೊದಲು ಇದ್ದಿಲ್ರಿ.
ಹ್ಮ್. ಏ, ಇದ್ದು ಮೊದಲು.
ಆ ಕಲ್ಲಿನ ನಿರ್ಮಾಣ ಮಾಡಿದ್ರಿ, ಈ ಕಲ್ಲಿನ ಹಾಳಾಗಿನ ಕಡೆ ಏನುಗಳು ನೋಡ್ತೀರಿ ನೀವು.
ಹಾಂ, ಇವ ಮಾಡ. ಹಾ. ಹಾಂ.
ಇಲ್ಲಿ ಪುರೋಹಿತರು ಗರ್ಭಗುಡಿ ಪ್ರವೇಶಿಸಿ ಒಳ ಗರುಡ ದೇವರಿಗೆ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಇದು ಇಲ್ಲಿ ಒಂದು ಗೋಪುರ ಐತ್ರಿ ಹತ್ತಡಿ, ಅದು ಹಾಳಿನ ಕಡೆ ತೆಗೆದಿಟ್ರ.